ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಎದ್ದು ಹೋಗ್ತಾ ಇದ್ದೀವಿ. ಡಾಬಾದಾಗ ಗಾಡಿ ತರಬಿದ್ವಲ್ಲ, ಎದ್ದು ಇವಾಗ ಸೀದಾ ಈ R T O check post. ಇದು ಯಾವ ಆರ್ ಟಿ ಒ ಅಪ್ಪ ಅಂದ್ರೆ Maharashtra R T O check post ಇದು. ಇಲ್ಲೇ ಮಹಾರಾಷ್ಟ್ರದೊಳಗೆ ಕಾಟ ಇಲ್ಲ, ಸೀದಾ ಆರ್ ಟಿ ಒ ಇರ್ತಾನೆ, ಬಿಲ್ ತೋರಿಸೋದು, ಅಮೌಂಟ್ ಕೊಡೋದು, ಸೀದಾ ಹೋಗ್ತಾ ಇರೋದು. ನಾವು ಬೆಳಗ್ಗೆನೇ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದ್ರೆ ಆ ಫ್ಯಾಕ್ಟ್ರಿ ರೋಡು ಸಿಂಗಲ್ ಐತೆ ಅಂತ, ಅದಕ್ಕೋಸ್ಕರ ನೆಸಿನಾಗ ಐದು ಗಂಟೆಗೆ ಅದು ಹೋಗ್ತಾ ಇದ್ದೀವಿ. ಇವಾಗ ಬರ್ರಿ ಹೇಳ್ತೀನಿ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ಏನಾಗುತ್ತಂತ. ಇದ ನೋಡಿ ಫ್ರೆಂಡ್ಸ್, ಫ್ಯಾಕ್ಟ್ರಿ ಹೋಗೋ ರೋಡ್ ಹೆಂಗೈತೆ, ಸಿಂಗಲ್ ರೋಡು, ಒಂದೇ ಗಾಡಿ ಪಾಸ್ ಆಗುತ್ತಾ, ಒಂದು ಟೂ ವೀಲರ್ ಬಂದರೂ ಪಾಸ್ ಆಗೋಲ್ಲ. ಅದ್ರಾಗ ಆಜು ಬಾಜು ನೋಡಿ ಫುಲ್ ಜಂಗಲ್. ಈ ಫ್ಯಾಕ್ಟ್ರಿ ಇರೋದು ಜಂಗಲ್ನ್ಯಾಗ. ಮ್ಯಾಪ್ ಹಿಂಗಾಗೈತಿ, ನಾವು ಇದೇ ರೋಡ್ನಾಗ ಹೋಗ್ತಾ ಇದ್ವಿ. ಜರ್ ಕಡ್ತಾ ಏನಾದರೂ ಅಪೋಸಿಟ್ ಗಾಡಿ ಬಂದ್ರೆ ಹೋಗೋಕೆ ಚಾನ್ಸೇ ಇಲ್ಲ. ಒಂದು ಕಿಲೋಮೀಟ್ರ್ ಹಿಂಗೆ ಹೋಗ್ಬೇಕು, ಒಂದು ಕಿಲೋಮೀಟ್ರ್ ಹೋದ್ರೆ ಫ್ಯಾಕ್ಟ್ರಿ ಬರುತ್ತೆ ನಮಗೆ.
ಹಾಯ್ ನಮಸ್ಕಾರ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬನ್ನಿ ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ಎಲ್ಲಿದ್ದೀವಪ್ಪ ಅಂದ್ರೆ ಫ್ಯಾಕ್ಟ್ರಿ ಒಳಗಿದ್ವಿ. ಗಾಡಿ ಪಾಯಿಂಟ್ ಅನ್ಲೋಡಿಂಗ್ ಮಾಡಾಕತ್ತೀವಿ. ನಶಿನಾಗ ಐದು ಗಂಟೆಗೆ ಎದ್ದು ಫ್ಯಾಕ್ಟ್ರಿಗೆ ಬಂದಿದ್ವಿ. ಬರ್ರಿ ಈ ರೂಟು ಹೆಂಗೈತಿ ಹೆಂಗಿಲ್ಲ ಅಂತ ಹೋಗ್ಬೇಕಾದ್ರೆ ಎಲ್ಲ ತೋರಿಸ್ತೀವಿ ನಾವು. ಇವಾಗ ಖಾಲಿ ಮಾಡ್ತಾ ಇರೋ ಪಾಯಿಂಟು ಯಾವ ಥರ ಇದೆ ಅಂತ ತೋರಿಸ್ತೀನಿ ಬನ್ನಿ. ನಮ್ಮ ಗಾಡಿ ಖಾಲಿ ಮಾಡತ್ತಾರ. ಗಾಡಿ ಎಲ್ಲ ಖಾಲಿ ಆಗ್ತಾ ಇದೆ ನೋಡಿ. ಲೇಬರ್ ಫಾಸ್ಟ್ ಇದ್ದಾರೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇವರು ಗಾಡಿ ಖಾಲಿ ಮಾಡೋದು ಯಾವ ಥರಪ್ಪ ಅಂದ್ರೆ ಚೀಲ ತಗೊಂಡು ಇದ್ರಾಗ ಹಾಕಿಬಿಡ್ತಾರೆ. ಇದ್ರಾಗ ನೋಡಿ ಸಪ್ರೇಟ್ ಸಪ್ರೇಟಾಗಿ ಇರೋದು ಒಂದಿಷ್ಟಿಷ್ಟು ಹೋಗಿ ತಿರುಗೋ ಬಲ್ಕರ್ ಸೇಮ್ ಐತೆ. ಆ ಬಲ್ಕರ್ ಮಷಿನ್ ಒಳಗೆ ಬೀಳ್ತಾವೆ ಅಷ್ಟು ಗೋಡಂಬಿ ಬೀಜ. ಇದನ್ನೇನು ಮಾಡ್ತಾರಪ್ಪ ಅಂದ್ರೆ ಅವರು ಡಿವೈಡ್ ಡಿವೈಡ್ ಈ ಥರ ಈ ಸಣ್ಣ ಸೈಜ್, ಇದೊಂದು ಸೈಜ್ ಬೇರೆ, ಇದೊಂದು ಸೈಜ್ ಬೇರೆ, ಅದೊಂದು ಸೈಜ್ ಬೇರೆ, ಬೀಜ ದೊಡ್ಡ ಸಣ್ಣ ದೊಡ್ಡ ಸಣ್ಣ ಇರುತ್ತಲ್ಲ, ಅದನ್ನೆಲ್ಲ ಡಿವೈಡ್ ಮಾಡ್ತಾರೆ.
ಈ ಫ್ಯಾಕ್ಟ್ರಿ ಒಳಗೆ ಕ್ಯಾಂಟೀನ್ ಐತಿ. ಕ್ಯಾಂಟೀನ್ ಒಳಗೆ ನಾಷ್ಟ ಮಾಡ್ಬೇಕಂತ ಬಂದಿದ್ವಿ, ನಾಷ್ಟ ಇಲ್ಲ, ಚಹಾ ಕುಡಿಯಾಕತ್ತೀವಿ ನೋಡು. ಇವಾಗ ಚಹಾ ಕುಡ್ಕೊಂಡು ಹೋಗೋಣ, ವಾಪಸ್ ಬರೋಣ ಅಂತ ಒಂದು ಅರ್ಧ ತಾಸು ಬಿಟ್ಟು ನಾಷ್ಟ ರೆಡಿ ಇರ್ತೈತಿ. ಮಾರುತಿ ಹೆಸರ ಚಾ ಹೆಂಗೈತಿ?
ಚಹಾ ಉಪ್ಪು ಇದೆ, ಸಕ್ಕರೆನೇ ಇಲ್ಲ.
ಉಪ್ಪಾಗೈತಿ ಅಂತಾನೆ, ಸಕ್ಕರೆ ಇಲ್ಲ.
ನಮ್ಮ ಕಡೆ ಟೇಸ್ಟ್ ಬರಲ್ಲ.
ನಮ್ಮ ಕಡೆನೇ ಬೇರೆ, ಇಲ್ಲೆಲ್ಲ ಹೊರಗೆ ಔಟ್ ಸೈಡ ಬೇರೆ.
ಹ್ಞೂ.
ಚಾ ಎಲ್ಲ ಕುಡ್ಕೊಂಡ್ ಬಂದ್ವಿ. ಇವಾಗ ಗಾಡಿ ಖಾಲಿ ಮಾಡ್ತಾರ ಪೂರ ಒತ್ತಟ್ಟೆ. ಇಲ್ಲೇ ಕಾಜು ಬೀಜ ಎಲ್ಲ ರೆಡಿ ಮಾಡ್ತಾರ. ಒಳಗೆ ಅಲಾವ್ ಕೊಡಂಗಿಲ್ಲ ಅಂತ, ನಮ್ಮನ್ನ ಬಿಡಂಗಿಲ್ಲ ಅಂತ. ಬರೀ ಲೇಡೀಸ್ ಅದಾರಪ್ಪ ಒಳಗಡೆ. ಇಲ್ಲೆಲ್ಲ ಅದ ನೋಡ್ರ, ಎಲ್ಲ ಒಳಗ ಮಷೀನ್. ನಾನು ಕೇಳಿದೆ ಒಳಗಡೆ ಬಿಡ್ತಾರ ನೋಡಾಕ ಅಂತಂದೆ. ಅವ್ರ ಹಾ ನೋಡಾಕ ಬಿಡಂಗಿಲ್ಲ ಅಂದ್ರು. ಅದಕ್ಕೆ ಸುಮ್ ಬ್ಯಾಡಪ್ಪ ಅಂದ ಇಲ್ಲೇ ಗಾಡಿ ಹತ್ರ ಕುಂತೀವಿ. ಗಾಡಿ ಅಂತೂ ಖಾಲಿ ಆಯ್ತು. ಸೀದಾ ಇವಾಗ ಕಾಟ ಮಾಡ್ಸಕ್ ತೊಗೊಂಬಂದೀವಿ ಗಾಡಿ.
ಗಾಡಿ ಅಂತೂ ಕಾಟ ಮಾಡಿ ಸೈಡ್ ಹಾಕಿದ್ವಿ. ಇವಾಗ ಏನ ಪೋಚು, ಅಕೌಂಟ್ ನಂಬರು, ಪೈಸಾ ಗೀಸ ಏನೇನ ಲಪಡ ಆಯ್ತದ, ಲೇಟ್ ಆಗುತ್ತಾ. ನಾವು ನಾಷ್ಟ ಮಾಡ್ಕೊಂಬರಕ್ಕೆ ಹೋಗೋಣಂತ. ಹೌದು, ಬಾಡಿಗೆ ಬಿಡಿಗೆ ಎಲ್ಲ ಕಿರಿಕಿರಿ ಭಾಳ ಇವು.
ನಾಷ್ಟ ಮಾಡಕ್ಕೆ ಬಂದೀವಿ. ನಾಷ್ಟ ನೋಡ್ರಿ ಪಾವ್ ಬಾಜಿ, ಪಾವ್ ಬಾಜಿ ಮಸ್ತ್ ಐತಿ. ಬರೀ ಪಾವ್ ಬಾಜಿ ಸಖತ್ತ ಮಾಡ್ಯಾರ ಯಾಕ.
ಫ್ರೆಂಡ್ಸ್, ನಾವಿವಾಗ ಫ್ಯಾಕ್ಟ್ರಿಯಿಂದ ಹೊರಗಡೆ ಹೋಗ್ತಾ ಇದ್ದೀವಿ. ಒಂದು ಕಿಲೋಮೀಟರ್ ಸಿಂಗಲ್ ರೋಡು. ಈ ಸಿಂಗಲ್ ರೋಡ್ನಾಗ ಇನ್ನೊಂದು ಗಾಡಿ ಬಂದ್ರೆ ಗಾಡಿ ಪಾಸ್ ಆಗಂಗಿಲ್ಲ, ಅಷ್ಟು ಕಟಾಂಗಡಿ ಐತೆ ರೋಡು. ಈಗ ಒಬ್ಬ ಮುಂದೆ ಬೈಕ್ ತೊಗೊಂಡು ಒಬ್ಬ ಮುಂದೆ ಹೋಗ್ತಾ ಇದ್ದಾನೆ ಗಾಡಿ ಸ್ಟಾಪ್ ಮಾಡ್ಸಕ. ನಾವು ಹಿಂದಿಂದ ಹೋಗ್ತಾ ಇದ್ದೀವಿ ಹಂಗೆ. ಈ ಥರನೂ ಫ್ಯಾಕ್ಟ್ರಿ ಅದಾವಂತ ವಿಚಿತ್ರ ಅದು. ಫ್ರೆಂಡ್ಸ್, ಫೈನಲಾಗಿ ಇವಾಗ ನಾವೆಲ್ಲಿದ್ದೀವಪ್ಪ ಅಂದ್ರೆ ಗೋವಾದಾಗ ಬಂದ್ವಿ. ಗೋವಾ ಬಾರ್ಡರ್ ಇದೆ, ಗೋವಾ ಬಾರ್ಡರ್. ಇವೆಲ್ಲ ಆರ್ ಟಿ ಒ ಚೆಕ್ ಪೋಸ್ಟ್ ಇದೆಲ್ಲ ನೋಡಿಲ್ಲ. ಇದು ಚೆಕ್ ಪೋಸ್ಟು. ನೈಟ್ ಎಲ್ಲ ಹೋಗಿದ್ವಲ್ಲ ಅದೇ ಚೆಕ್ ಪೋಸ್ಟ್. ಇಲ್ಲಿ ಮುಂದೆ ಗಾಡಿ ಬಂದು ಸೈಡ್ ಹಾಕಿವಿ. ಇಲ್ಲಿ ಯಾಕೆ ಸೈಡ್ ಹಾಕಿವಪ್ಪ ಅಂದ್ರೆ ನಾವು ಇಲ್ಲಿ ಅದು ಮೊನ್ನೆ ಅಮೌಂಟ್ ಕೊಟ್ಟಿದ್ವಲ್ಲ, ಅದ್ರ ಸಂಬಂಧ ಮಾತಾಡಕಂತ ಬಂದಿದ್ವಿ. ಮಾತಾಡಿದ್ವಿ, ಕೊಡಲಿಲ್ಲ ಅಮೌಂಟ್ ವಾಪಸ್. ಕೊನೆಗೂ ಇವಾಗ ನಾವು ಇಲ್ಲೇ ಸೈಡ್ ಹಾಕಿವಿ. ಇನ್ನು ನಮ್ಮ ಲೋಡಿಂಗ್ ಕನ್ಫರ್ಮ್ ಆಗಿಲ್ಲ. ಲೋಡಿಂಗ್ ಗೋವಾ ಆದರೆ ಹಿಂಗೆ ಹೋಗ್ತೀವಿ, ಗೋವಾ ಆಗಲಿಲ್ಲ ಅಂದ್ರೆ ಇಲ್ಲಿಂದ ವಾಪಸ್ ಯೂಟರ್ನ್ ಮಾಡ್ಕೊಂಡು ಬಾಂದ ಐತಿ. ಬಾಂದ ಇಲ್ಲಿಂದ ಮೂರು ಕಿಲೋಮೀಟ್ರ್ ಹೋಗ್ಬೇಕು. ಬಾಂದ ಹೋಗಿ ಬಾಂದಾದಿಂದ ಸೀದಾ ಚೋರ್ಲಾ ಘಾಟ್ ಮ್ಯಾಗ ಬೆಳಗಾವ್ ಹೋಗ್ಬೇಕಂತ ಐತಿ. ಇನ್ನು ಏನೂ ಕನ್ಫರ್ಮ್ ಆಗಿಲ್ಲ, ಅಲ್ಲಿ ತನಕ ವೇಟ್ ಮಾಡೋಣ ಇವಾಗ ಇಲ್ಲೇ ಕುಂತ್ಕೊಂಡು. ಫ್ರೆಂಡ್ಸ್, ಇಲ್ಲಿ ಮಾಪ್ಸಾ ಪಂಜಿ ಮ್ಯಾಗ ಗಾಡಿ ಬಿಡಲ್ಲ ಅಂತ ಅದಕ್ಕೆ ಸೈಡ್ ಹಾಕ್ತಾರೆ. ಅಷ್ಟು ಗಾಡಿ ಇಲ್ಲೇ ಸೈಡ್ ಹಾಕಿದ್ದಾರೆ ಗಾಡಿ ಅಷ್ಟು. ಅದಕ್ಕೋಸ್ಕರ ನಾವು ಇವಾಗ ಈ ರೋಡಲ್ಲಿ ಹೋಗ್ತಾ ಇದೀವಿ ವಾಪಸ್. ಬಾಂದ ಮೇಲೆ ಹೋಗೋದಲ್ಲ ಫ್ರೆಂಡ್ಸ್. ಇವಾಗ ಬಂದಾಯಿಂದ ನಾವು ಇವಾಗ ಹೋಗ್ತಾ ಇದ್ದೀವಿ ಚೋರ್ಲಾ ಘಾಟ್, ಮತ್ತೆ ನೆಕ್ಸ್ಟ್ ಮೊಲಮ್ಗೆ ಹೋಗುತ್ತೆ ಈ ರೋಡ್. ಹೋಲಿ ರೈಟಿಗೆ ಹೋಲಿ. ಈ ರೋಡ್ ಎಲ್ಲ ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆ ರೋಡಲ್ಲಿ ಹೋಗ್ಬೋದಿತ್ತು ನಾವು. ಅಲ್ಲೇನು ಹತ್ತು ಗಂಟೆ ಮಟ್ಟ ಗಾಡಿ ಬಿಡಲ್ಲ ಅಂತಂದ್ರು. ಲೈಸೆನ್ಸ್ ಇಟ್ಕೊಂಡು ಯೂ ಟರ್ನ್ ಮಾಡ್ಕೊಂಡ್ ಬಂದ್ಮೇಲೆ ಲೈಸೆನ್ಸ್ ಕೊಟ್ಟಾರ ನಮ್ಮ ಗಾಡಿಗೆ. ಮತ್ತೆ ಇವ್ರು ಹತ್ತಾಗ ಹೋಗಿಗ್ಯಾರ ಅಂತ ಹೇಳಿ ಸುಳ್ಳು ಹೇಳಿ, ಹೌದಿಲ್ಲ? ಅದಕ್ಕೆ ಆ ಥರ ಮಾಡ್ಯಾರ ಅವರು. ರೋಡೆಲ್ಲ ಸಿಂಗಲ್ ರೋಡ್. ಹೊಂಟಿವಿ ಇನ್ನು ಎಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು ನಾವು. ಮೊಲಮ್ ರೋಡ್ ಟಚ್ ಆಗ್ಬೇಕು ಇಲ್ಲಿದ್ರೆ ಎಪ್ಪತ್ತು ಕಿಲೋಮೀಟ್ರ್. ಬಟ್ ಆ ರೋಡು ಹಂಗೆ ಬರುತ್ತಾ, ಈ ರೋಡ್ ಹಿಂಗೆ ಹೋಗುತ್ತಾ. ಆ ಕಿಲೋಮೀಟ್ರ್ ಒಂದು ನಾಲ್ಕು ಐದು ಕಿಲೋಮೀಟ್ರ್ ಕಮ್ಮಿ ಆಗುತ್ತೆ, ಇದು ಐದು ಕಿಲೋಮೀಟ್ರ್ ಜಾಸ್ತಿ ಆಗುತ್ತಾ. ಅದಕ್ಕೆ ಇದೇ ರೋಡಲ್ಲಿ ಹೋಗ್ತಾ ಇದೀವಿ. ಗೋವಾ ಸ್ಪಂಜಿಗೆ ಹೋಗ್ಬೇಕಂತ. ಗೋವಾ ಸ್ಪಂಜ್ ಅಲ್ಲೇನೋ ಲೋಡ್ ಮಾಡ್ತಾರಂತ. ಅದು ಫ್ಯಾಕ್ಟ್ರಿ ಹೆಸರು ಗೋವಾ ಸ್ಪಂಜ್ನ ಏನೈತೆ, ಹೌದಿಲ್ಲ? ಇವ್ರು ಹಂಗ ಹೇಳ್ತಾರಪ್ಪ, ನಮ್ಗೆ ಒಂದು ಗೊತ್ತನ ಆಗುದಿಲ್ಲ ರೋಡ್ ಯಾವುದು ಏನು. ಅಡ್ಡಾಡದಾರ ಸೇಮ್ ಹೇಳ್ಬಿಡ್ತಾರ, ಅಲ್ಲಿ ಹಸ್ ಬಾ ಇಲ್ಲಿ ಹಸ್ ಬಾ ಹಂಗಂತಂದು.
ಇವಂತ ರೋಡ್ ವಿಚಿತ್ರದಪ್ಪ ಇಲ್ಲಿ. ಇದ ಒಂದಿಟ್ಟು ಘಾಟ, ಮುಂದೊಂದಿಟ್ಟು ಟರ್ನಿಂಗ್ ಅದಾವು. ಇವೆಲ್ಲ ಗುಡ್ದಾಗ ಐತಿ ರೋಡ್ ಇದು ಪೂರ.
ಕುರಿ ಕಾಕಾಕ ಅಡ್ಡಾಡ್ಕೊಂಡ ಬಂದು ಘಾಟ್ ಮಾಡ್ಯಾರಂತ ಇವನ್ನೆಲ್ಲ.
ಹಾ ಹಾ
ಕುರುಬ್ರ ಕುರಿ ಕಾಯ್ಕೊಂತ ಅಡ್ಡಾಡ್ಕೊಂತ ಬಂದು ಘಾಟ್ ಮಾಡ್ಯಾರಂತ ಇವನ ಕುರಿ ಅಡ್ಡಾಡಿ.
ಹೌದನ? ಊರಿ ಅಡ್ಡಾಡಿಸಿ ಅಡ್ಡಾಡಿಸಿ ದಾರಿ ಮಾಡ್ಯಾರ ನೀವು.
ಹಾ, ಅದಾರ ಹೊಡಿಸಿದ ಮ್ಯಾಗ ರೋಡ್ ತೆಗ್ದಾರ ಅವ್ರು.
ಇಲ್ಲಿ ನೋಡಲ್ಲ ಗುಡ್ಡ ಹೆಂಗೈತೆ ವ್ಯೂ, ಸಾಕತ್ ಕಾಣತ್ತಲ್ಲ. ಬೆಳಗ್ಗೆ ಸಾಯಂಕಾಲ ಆಗ್ಬೇಕು.
ಮುಂಜಾನೆ ಹೋದಿವಲ್ಲ ಆ ಟೈಮ್ ಸಾಕು.
ಹಾ, ಗೋವಾದಾಗ ಕೇರಳದಾಗ ಡ್ರೈವಿಂಗ್ ಮಾಡ್ಬೇಕಂದ್ರೆ ಕಂಡೀಷನ್ ಇರ್ಬೇಕು. ಇವೆಲ್ಲ ಗುಡದು ಹೆಂಗ್ ಗುಡ್ಡ ಐತೆ ಹಂಗ ರೋಡ್ ಮಾಡ್ಬಿಡ್ತಾರ ಇಲ್ಲಿ. ಅಡ್ಡದು ತಗ್ಗದು ನಾವು ಇವೆಲ್ಲ ಬಂದು ಸಂಧ್ಯಾಗಾಸಿ ಬಾಟ್ಲಿ ತುಂಬ್ಕೊಂಡು.
ಫ್ಯಾಕ್ಟ್ರಿ ಇರ್ತಾವ ಒಳಗೆ.
ಹ್ಮ್ ಗುಡ್ಡ ಜಂಗಲ್ ಅನ್ನಂಗಿಲ್ಲ, ಊರು ಎಲ್ಲ ಫ್ಯಾಕ್ಟ್ರಿ ಇರುತ್ತೆ ಒಳಗ. ಬಿ ಜೆ ಪಿ ಧ್ವಜ ಕಟ್ಟರಲ್ಲ ಇಲ್ಲಿ ಯಾಕ?
ಫ್ರೆಂಡ್ಸ್, ಮಧ್ಯಾಹ್ನ ಆಯ್ತಂತ ಇಲ್ಲೇ ಊಟಕ್ಕೆ ತರ್ಬೀವಿ. ಮೇನ್ ಊಟ ನೋಡ್ರಲ್ಲ. ಇವಾಗ ಸೀದಾ ಊಟ ಮಾಡ್ಕೊಂಡು ಹೋಗ್ಬೇಕು, ಅರ್ಜೆಂಟ್ ಐತಿ, ಹಾಗಾಗಿ ಹಂಗೆ ಹೋಗ್ತಾ ಇದ್ದೀವಿ ನಾವು.
ಫ್ರೆಂಡ್ಸ್, ಇವಾಗ ಊಟ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದೀವಿ. ಊಟದ ರೇಟ್ ನೋಡಿದ್ರೆ ಬರೀ ನೂರ ಇಪ್ಪತ್ತು ರೂಪಾಯಿ ಮೀನದ ಊಟ. ಅದೊಂದು ಮೀನ, ಸಣ್ಣ ಮೀನ, ಅದು ಟ್ರೈಟ್ ಅಷ್ಟ ನೂರ ಇಪ್ಪತ್ತು ರೂಪಾಯಿ. ಅಲ್ಲ, ಬಿಯರ್ ಕುಡ್ದಿದ್ರೆ ಬಿಯರ್ ಆಗೋಗ್ಬಿಡ್ತಿತ್ತಪ್ಪ. ಬಿಯರ್ ರೇಟ್ ಊಟದ ರೇಟ್ ಸೇಮ್ ನೋಡಿಲ್ಲ. ಈಗ ಮೊಲಮ್ ಹೋಗೋ ರೋಡ್ ಬರ್ತೈತಿ ಇವಾಗ ನೆಕ್ಸ್ಟ್. ಮೊಲಮಿಂದ ಇಲ್ಲಿದ್ರ ಯಾವ್ದಿದು ಮಡ್ಗಾವ್ ಟು ಮೊಲಮ್. ಈ ಬ್ರಿಡ್ಜ್ ಇದೆ ನೋಡಿ ಫ್ರೆಂಡ್ಸ್. ಇದು ಯಾವ ರೋಡಪ್ಪ ಅಂದ್ರೆ ಮೊಲಮಿಂದ ಮುಂದೆ ಬಂದು ಅಮುನಾ ಫ್ಯಾಕ್ಟ್ರಿ ಹೋಗ್ತಾರಲ್ಲ ಮ್ಯಾಂಗನೀಸ್ ಖಾಲಿ ಮಾಡಕ, ಆ ರೋಡ್ ಇದು. ಅಮುನಾ ಫ್ಯಾಕ್ಟ್ರಿ ಹಿಂದ್ಗಡೆನೇ ಹೋಯ್ತು. ಇವಾಗೆಲ್ಲ ಟಿಪ್ಪರ್ ನಮ್ಮ ಬೆಳಗಾವ್ ಬಾಡಿ ಕ್ಯಾಬಿನ ಬೆಳಗಾವ್ ಗಾಡಿಗೆಲ್ಲ ಮ್ಯಾಂಗನೀಸ್ ತುಂಬ್ತಾರಲ್ಲ ಹೊಸಪೇಟೆಯಿಂದ. ಈ ಮೊಲಮಿಂದ ನೆಕ್ಸ್ಟ್ ದಾಟನ ಈಗ ಅಮುನಾ ಫ್ಯಾಕ್ಟ್ರಿಗೆ ಹೋಗುದು.
ಇವನ ಹಿಂಗೆ
ಅದ ಇಲ್ಲಿ ಹೋತಲ್ಲ, ಈಗ ಆ ಕಡೆಯಿಂದ ಬರ್ಬೇಕಾರು ಬರ್ ಬರ್ಬೇಕಾದರು
ಹಾಂ, ಆ ಕಡೆ ಬರ್ಬೇಕಾರ ಅಮ್ಮ.
ಹ್ಞೂ ಅಂತ ಡಬಲ್ ರೋಡ್ ಈಗ ನೋಡಿದ್ವಿ ನೋಡಪ್ಪ. ಸಂಧ್ಯಾಗಾಸೆ ಸಂಧ್ಯಾಗಾಸೆ ಬಂದು ಈಗ ಡಬಲ್ ರೋಡ್ ಕಾಣಕತ್ತದ ನಮ್ಗೆ. ಈ ಪೆಟ್ರೋಲ್ ಪಂಪ್ ಇಲ್ಲೇ ಐತಲ್ಲ, ಮುಂದೆ ಹೋಗ್ಬಿಡು, ಮುಂದೆ ಐತಿ ಇನ್ನೊಂದು. ಫ್ರೆಂಡ್ಸ್, ಫೈನಲಿ ಇವಾಗ ಮೊಲಂ ರೋಡಿಗೆ ಬಂದ್ವಿ. ಇಲ್ಲಿದ್ರೆ ಫ್ಯಾಕ್ಟ್ರಿಗೆ ಹೋಗ್ಬೇಕು ಇವ್ರು ಅನ್ನಾರ. ಎಲ್ಲಪ್ಪ ಅಂದ್ರೆ ಇಲ್ಲೇ ನೋಡ್ರಿ, ಈ ರೋಡಿಂದ ರೈಟಿಗೆ ಹದಿನೇಳು ಕಿಲೋಮೀಟ್ರ್ ಹೋಗ್ಬೇಕು ಅನ್ನಾರ. ನಾನಿವಾಗ ಊರಿಗೆ ಹೋಗ್ತಾ ಇದ್ದೀನಿ. ಇಲ್ಲಿದ್ರೆ ಬೆಳಗಾವಿ, ಬೆಳಗಾವಿಯಿಂದ ನಮ್ಮ ಬಾಲ್ಕೋಟ್, ಬಾಲ್ಕೋಟಿಂದ ಊರಿಗೆ ಹೋಗ್ಬೇಕು. ಯಾಕಪ್ಪ ಅಂದ್ರೆ ನಾಳೆ ನಮ್ಮ ಊರಾಗ ಜಾತ್ರೆ ಐತೆ, ಆ ಜಾತ್ರೆಗೋಸ್ಕರ ಹೋಗ್ತಾ ಇದ್ದೀನಿ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಗಾಡಿ ಲೋಡ್ ಮಾಡ್ಕೊಂಡು ಬೆಳಗಾವಿ ಇಳಿದು ಹೋಗ್ಬೇಕಂತಿತ್ತು. ಇವತ್ತು ಲೋಡ್ ಆಗಲ್ಲ ಇದು ಗಾಡಿ, ನಾಳೆ ಲೋಡ್ ಮಾಡ್ತೀನಿ ಅಂತ ಹೇಳ್ಯಾರ. ಅದಕ್ಕೋಸ್ಕರ ಅಣ್ಣಾರೊಬ್ಬರನ್ನ ಕಳ್ಸಾಕತ್ತೀನಿ. ಅವರು ಹೋಗಿ ಲೋಡ್ ಮಾಡ್ಕೊಂಡು ಬಳ್ಳಾರಿಗೆ ಹೋಗ್ತಾರೆ, ಬಳ್ಳಾರಿಗೆ ಲೋಡ್ ಐತೆ ಅಂತ. ನಾ ಇವಾಗ ಊರಿಗೆ ಹೋಗಿ ಜಾತ್ರೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನೆಕ್ಸ್ಟ್ ಒಂದು ಎರಡು ದಿನ ಬಿಟ್ಟು ಬರ್ಬೇಕಂತ ಮಾಡೀನಿ ಗಾಡಿಗೆ.
ಇವಾಗ ಇಲ್ಲಿದ್ರೆ ಬಸ್ ಹತ್ಕೊಂಡು ಹೋಗ್ಬೇಕು. ಇವಾಗ ಇಲ್ಲಿದ್ರೆ ಮೂಲಂ ಮಠ ನಾನು ಯಾವ್ದಾರ ಗಾಡಿಗೆ ಲಿಫ್ಟ್ ತೊಗೊಂಡು ಹೋಗ್ಬೇಕು. ಇವಾಗ ನಮ್ಮ ಮಾರುತಿಯವರು ಅಂದ್ರೆ ಒಬ್ಬರ ಬಿಟ್ರೆ ಇಬ್ರು ಇದ್ವಿ, ಒಂಥರ ಬೇರೆ ಏನ ಇವ್ ಕೈ ಮಾಡಂಗೆ ಯಾವ್ದು ಸಿಗುತ್ತೆ ಕೈ ಮಾಡ, ಮೂಲ ಮಠ ಹೋಗೋಣಂತ. ಲಾರಿಯರು ಲಾರಿಯರಿಗೆ ಸ್ಟಾಪ್ ಮಾಡಂಗಿಲ್ಲ, ಯಾಕಂದ್ರೆ ನೈಟ್ ಟೈಮು ಒಳಗೆ ಉಳ್ಕೆ ಟೈಮ್ನಾಗ ಯಾರು ಸ್ಟಾಪ್ ಮಾಡಲ್ಲ. ಲಾರಿಯವರು ಅದು ಗಾಡಿ ನೋಡಿರಲ್ಲ, ಅದು ಹಗಲೊತ್ತಾರು ನೋಡಿ ಸ್ಟಾಪ್ ಮಾಡ್ತಾರೆ, ರಾತ್ರಿ ಟೈಮ್ನಾಗ ಸ್ಟಾಪ್ ಮಾಡೋದಿಲ್ಲ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತನ ಒಂದು ತಾಸು ಆತು ನಾವು ನಿಂತಿಲ್ಲಿ, ಯಾವ ಗಾಡಿಯವರು ಸ್ಟಾಪ್ ಮಾಡ್ತಾರಲ್ಲ ನಮಗೆ, ಯಾವ ಬೈಕ್, ಲಾರಿ, ಕಾರ್ ಯಾವುದು ಸ್ಟಾಪ್ ಮಾಡ್ತಲ್ಲ. ಕೊನೆದಾಗಿ ಇವಾಗ ನಾನು ಹೇಳ್ದೆ, ನಂಗೆ ಟೈಮ್ ಆಗುತ್ತೆ, ನಿನಗೂ ಟೈಮ್ ಆಗುತ್ತೆ, ಇಲ್ಲೇ ನಿಂತ್ರ ನೀನು ಹೋಗ್ಬಿಡಪ್ಪ ಸೀದಾ ಈ ರೋಡಿಗೆ ಅಂತೇಳೀನಿ. ಇವಾಗ ನಾನು ಇಲ್ಲಿದ್ರೆ ಮೊಲ ಎಂಟು ಕಿಲೋಮೀಟ್ರ್ ಐತಿ, ಎಂಟು ಕಿಲೋಮೀಟ್ರ್ ನಡ್ಕೊಂಡು ಹೋಗೋದು ಆಗಂಗಿಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ.
ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡೋಣ, ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ.